ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ನೀವು ಕೇಳ್ತಾ ಇದ್ದೀರಾ ಸ್ವಾತಂತ್ರ್ಯ ಹೋರಾಟಗಾರ, ಈ ದೇಶ ಕಂಡ ಅಪ್ರತಿಮ ದೇಶಭಕ್ತ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. 1928ರ ಫೆಬ್ರವರಿ ತಿಂಗಳಿನಲ್ಲಿ ಸೈಮನ್ ಕಮಿಷನ್ ಇಂಗ್ಲೆಂಡಿನಿಂದ ಭಾರತಕ್ಕೆ ಬಂದಿಳಿತು. ಬಂದ ಉದ್ದೇಶ ಭಾರತೀಯರಿಗೆ ಎಷ್ಟು ಅಧಿಕಾರ ಕೊಡಬಹುದು ಅನ್ನೋದನ್ನ ತೀರ್ಮಾನ ಮಾಡೋದು. ಆದ್ರೆ ಆ ಸಮಿತಿಯಲ್ಲಿ ಭಾರತೀಯರು ಯಾರೂ ಇರಲಿಲ್ಲ. ಇದರಿಂದ ಭಾರತೀಯರಿಗೆ ಸಮಿತಿಯನ್ನ ಕಂಡರೆ ಸಿಟ್ಟು. ಅದರ ಕೆಲಸ ನಡೆಯದೇ ಇರೋ ರೀತಿಯಲ್ಲಿ ಅಡ್ಡಿಪಡಿಸಬೇಕು, ಇಂಗ್ಲೆಂಡಿಗೆ ವಾಪಸ್ ಓಡಿಸಬೇಕು. ಸಮಿತಿ ಹೋದ ಕಡೆಯಲ್ಲೆಲ್ಲ ಕಪ್ಪು ಬಾವುಟವನ್ನ ಹಿಡಿದು ವಿರೋಧ ಪ್ರದರ್ಶನವನ್ನ ಮಾಡೋದು, ಪ್ರತಿಭಟನೆಯನ್ನ ಮಾಡೋದು. ಸೈಮನ್ ಹಿಂದಕ್ಕೆ ಹೋಗು ಅಂದ್ರೆ ಸೈಮನ್ ಗೋ ಬ್ಯಾಕ್ ಅಂತ ಕೂಗೋದು ಆರಂಭವಾಗಿತ್ತು. ಸೈಮನ್ ಸಮಿತಿ ಅಕ್ಟೋಬರ್ ತಿಂಗಳಿನಲ್ಲಿ ಲಾಹೋರಿಗೆ ಬಂದಿಳಿದಾಗ ದೊಡ್ಡ ಪ್ರತಿಭಟನಾ ಮೆರವಣಿಗೆ ಎದುರಾಯಿತು. ನೌಜವಾನ್ ಭಾರತ್ ಸಭಾದವರು ಇದನ್ನ ಏರ್ಪಡಿಸಿದ್ರು. ಸಹಸ್ರಾರು ಜನ ಪ್ರತಿಭಟನಾಕಾರರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಅದಕ್ಕೆ ನಾಯಕರು ಹಿರಿಯರಾದ ಲಾಲಾ ಲಜಪತ್ ರಾಯ್. ರೈಲು ನಿಲ್ದಾಣದ ಬಳಿಗೆ ಗೊಂದಲ ಆರಂಭವಾಗಿತ್ತು. ಸೈಮನ್ ಸಮಿತಿ ಮುಂದಕ್ಕೆ ಹೋಗೋಕೆ ಕ್ರಾಂತಿಕಾರಿಗಳು ಬಿಡ್ಲೇ ಇಲ್ಲ. ಪೊಲೀಸರ ರಕ್ಷಣೆ ಮುರಿದು ಬಿತ್ತು. ಅಷ್ಟರಲ್ಲಿ ಪೊಲೀಸ್ ಸೂಪರಿಂಟೆಂಡೆಂಟ್ ಸ್ಕಾಟ್ ಎಂಬುವವನು ಲಾಠಿ ಪ್ರಹಾರಕ್ಕೆ ಆಜ್ಞೆ ಮಾಡಿದ್ದ. ಪೊಲೀಸರು ದೊಣ್ಣೆಯಿಂದ ಜನರಿಗೆ ಹೊಡೆಯತೊಡಗಿದ್ರು. ಜನ ದಿಕ್ಕಾಪಾಲಾಗಿ ಓಡತೊಡಗಿದ್ರು. ಆದ್ರೆ ಲಾಲಾ ಲಜಪತ್ ರಾಯ್ ಮತ್ತವರ ಸಂಗಡಿಗರು ಅಲುಗಾಡಲಿಲ್ಲ. ಸಾಂಡರ್ಸ್ ಎಂಬ ಪೊಲೀಸ್ ಅಧಿಕಾರಿ ಮುಂದೆ ನುಗ್ಗಿ ಬಂದು ಲಾಲಾ ಲಜಪತ್ ರಾಯ್ ಅವರ ಎದೆಗೆ ದೊಣ್ಣೆಯಿಂದ ಬಲವಾಗಿ ಹೊಡೆದ. ಲಾಲಾ ಅವರಿಗೆ ಪೆಟ್ಟು ತುಂಬಾ ಜೋರಾಗಿಯೇ ಬಿತ್ತು. ಅವರು ಆ ಸಮಯದಲ್ಲಿ ವೃದ್ಧರಾಗಿದ್ರು ಕೂಡ, ಆರೋಗ್ಯವೂ ಸರಿಯಾಗಿರ್ಲಿಲ್ಲ. ಈ ಪೆಟ್ಟು ಅವರಿಗೆ ಮರಣವನ್ನೇ ತಂದು ಬಿಡ್ತು. ಆಗ್ಲೇ ಹೇಳಿದ ಹಾಗೆ ಸತತ 18 ದಿನದ ಕಾಲ ಅವರ ಪರಿಸ್ಥಿತಿ ಗಂಭೀರವಾಗಿತ್ತು. ಒಂದು ತಿಂಗಳ ಅವಧಿಯಲ್ಲಿ ಏನು ನಡಿಬಾರ್ದಿತ್ತೋ ಅದು ನಡೆದೇ ಹೋಯಿತು. ಅವರ ಸಾವು ಕ್ರಾಂತಿಕಾರಿಗಳಿಗೆ ಒಂದು ದೊಡ್ಡ ನಷ್ಟ.
ಅದಕ್ಕೆ ಸೇಡು ತೀರಿಸಿಕೊಳ್ಳಬೇಕು, ಲಾಠಿ ಪ್ರಹಾರ ಮಾಡೋಕೆ ಆಜ್ಞೆ ಮಾಡಿದ ಸ್ಕಾಟ್ನನ್ನ ಕೊಲ್ಲಲೇಬೇಕು ಅಂತ ಕ್ರಾಂತಿಕಾರಿಗಳು ತೀರ್ಮಾನ ಮಾಡಿ ಆಗಿತ್ತು. ಅದಕ್ಕಾಗಿ ಸುಖದೇವ್, ರಾಜ್ಗುರು, ಚಂದ್ರಶೇಖರ್ ಆಜಾದ್ ಹಾಗೂ ಭಗತ್ ಸಿಂಗ್ ಒಂದು ಯೋಜನೆಯನ್ನ ಹಾಕಿಕೊಂಡ್ರು. ಸ್ಕಾಟ್ನ ಚಲನವಲನವನ್ನ ಜೈಗೋಪಾಲ್ ಎಂಬ ಕ್ರಾಂತಿಕಾರಿ ಅಭ್ಯಾಸ ಮಾಡ್ದ. ಭಗತ್ ಸಿಂಗ್ ಹಾಗೂ ರಾಜ್ಗುರು ಗುಂಡು ಹಾರಿಸಿ ಅವನನ್ನ ಕೊಲ್ಲಬೇಕು ಅನ್ನುವಂತಹ ನಿರ್ಧಾರ ಮಾಡಿಯಾಗಿತ್ತು. ಕೊಲೆಯಾದ ಕೂಡ್ಲೆ ಪಾರಾಗಿ ಹೋಗೋಕೆ ಸರಿಯಾದ ಉಪಾಯವನ್ನು ರೂಪಿಸಬೇಕಿತ್ತು. ಚಂದ್ರಶೇಖರ್ ಆಜಾದ್ ಅವರ ಮುಂದಾಳತ್ವದಲ್ಲಿ ಇಷ್ಟು ಆಲೋಚನೆ ಸಿದ್ಧವಾಗಿ ನಿಂತಿತ್ತು. ಆದ್ರೆ ಈ ಯೋಜನೆಗೆ ಮೊದಲೇ ಒಂದು ಸಣ್ಣ ತಪ್ಪು ನಡೆದು ಹೋಯಿತು. ಸಾಂಡರ್ಸನ್ನೇ ಸ್ಕಾಟ್ ಅಂತ ಜಯಗೋಪಾಲ ತಪ್ಪಾಗಿ ಭಾವಿಸಿಕೊಂಡಿದ್ದ. ಗೊತ್ತುಪಡಿಸಿದ ದಿನ ಬಂದೇ ಬಿಡ್ತು. ಅಂದು ಸಂಜೆ ಸಾಂಡರ್ಸ್ ಪೊಲೀಸ್ ಠಾಣೆಯಿಂದ ಹೊರಗೆ ಬಂದು ಮೋಟಾರ್ ಸೈಕಲ್ ಅನ್ನ ಹತ್ತದ. ಆತ ಪೊಲೀಸ್ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಅನ್ನ ಬಿಡ್ತಾ ಇದ್ದ ಹಾಗೆ ಹಿಂದೆಯೇ ಇದ್ದ ಜೈಗೋಪಾಲ್ ಸನ್ನೆ ಮಾಡ್ದ. ದಾರಿಯಲ್ಲಿ ಭಗತ್ ಸಿಂಗ್ ಮತ್ತು ರಾಜ್ಗುರು ಕಾಯ್ತಾ ಕೂತಿದ್ರು. ಮೋಟಾರ್ ಸೈಕಲ್ ಹತ್ತಿರ ಬರ್ತಾ ಇದ್ದ ಹಾಗೆ ಜಾನ್ ಸಾಂಡರ್ಸ್ ಮೇಲೆ ರಾಜ್ಗುರು ಪಿಸ್ತೂಲಿನಿಂದ ಗುಂಡು ಹಾರಿಸಿದ್ರು. ತಕ್ಷಣ ಭಗತ್ ಸಿಂಗ್ ಕೂಡ ಗುಂಡು ಹಾರಿಸಿದ್ರು. ಲಾಲಾ ಲಜಪತ್ ರಾಯ್ ಅವರ ಎದೆಗೆ, ದೊಣ್ಣೆಯಿಂದ ಹೊಡೆದವನ ಎದೆಗೆ ಈಗ ಗುಂಡಿನ ಏಟು ಬಿದ್ದಾಗಿತ್ತು. ಸಾಂಡರ್ಸ್ ಸತ್ತು ಬಿದ್ದ. ಭಗತ್ ಸಿಂಗ್ ಮತ್ತು ರಾಜ್ಗುರು ಓಡಿ ಹೋಗಿ ತಪ್ಪಿಸಿಕೊಂಡ್ರು. ಪೊಲೀಸರು ಅಟ್ಟಿಸಿಕೊಂಡು ಬಂದ್ರು. ಇವರಿಬ್ಬರು ಹತ್ತಿರ ಇದ್ದ ವಸತಿ ಗೃಹದೊಳಗೆ ನುಗ್ಗಿದ್ರು. ಆ ಸ್ಥಳದಿಂದ ಅದ್ಹೇಗೋ ತಪ್ಪಿಸಿಕೊಂಡು ಹೋದ್ರು. ಇಡೀ ನಗರದ ತುಂಬ ಸಾಂಡರ್ಸ್ನ ಕೊಲೆಯ ಸುದ್ದಿ ತುಂಬಿ ಹೋಯಿತು. ಪೊಲೀಸ್ ಗೂಢಚಾರರು ಕೊಲೆಗಾರರಿಗಾಗಿ ಮೂಲೆ ಮೂಲೆಯಲ್ಲಿ ಶೋಧ ಕಾರ್ಯವನ್ನ ಶುರು ಹಚ್ಚಿಕೊಂಡಿದ್ರು. ಮರುದಿನ ಲಾಹೋರಿನ ಬೀದಿ ಬೀದಿಗಳಲ್ಲಿ ಗೋಡೆಗಳ ಮೇಲೆ ಪತ್ರಗಳು ಕಾಣಿಸಿಕೊಂಡವು. ಅವುಗಳಲ್ಲಿ ಲಾಲಾ ಲಜಪತ್ ರಾಯ್ ಅವರ ಕೊಲೆಯ ಸೇಡು ತೀರ್ತು, ಸಾಂಡರ್ಸ್ನ ಕೊಲೆಯಾಯ್ತು ಅಂತ ಬರೆಯಲಾಗಿತ್ತು. ಜೊತೆಗೆ ಸರ್ಕಾರಕ್ಕೆ ಎಚ್ಚರಿಕೆಯ ಮಾತುಗಳು ಕೂಡ ಅದರಲ್ಲಿ ಇದ್ದುವು. ಹಿಂದೂಸ್ಥಾನ ಸಮಾಜವಾದಿ ಪ್ರಜಾತಂತ್ರ ಸೇನೆಯ ಹೆಸರು ಕೆಂಪಕ್ಷರದಲ್ಲಿ ಬರೆಯಲಾಗಿತ್ತು. ಇದರಿಂದ ಸಾಂಡರ್ಸ್ನ ಕೊಲೆ ಮಾಡಿದ ತಂಡ ಯಾವುದು ಅನ್ನೋದು ಎಲ್ಲರಿಗೂ ತಿಳಿದು ಹೋಯಿತು. ಜನತೆಗೆ ಕ್ರಾಂತಿ ದಳದ ವಿಷಯವಾಗಿ ಇನ್ನಷ್ಟು ಗೌರವ ಹೆಚ್ಚಿತು. ಸಾಂಡರ್ಸ್ನ ಕೊಲೆಯಿಂದ ಬ್ರಿಟಿಷ್ ಸರ್ಕಾರ ಬುಡಮೇಲಾಗಿ ಹೋಯಿತು, ಅಲ್ಲಾಡಿ ಹೋಯಿತು.
ಭಗತ್ ಸಿಂಗ್, ರಾಜ್ಗುರು, ಚಂದ್ರಶೇಖರ್ ಆಜಾದ್ ಎಂಬ ಸಿಂಹ ಸ್ವಪ್ನರು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಭಾರತದಲ್ಲಿ ಇನ್ನು ಉಳಿಗಾಲವಿಲ್ಲ ಅನ್ನೋದನ್ನ ಸಾರಿ ಸಾರಿ ಹೇಳುವಂತಹ ದುಸ್ವಪ್ನವಾಗಿ ಕಾಡತೊಡಗಿದ್ರು. ಭಗತ್ ಸಿಂಗ್, ರಾಜ್ಗುರು ಆ ಸಮಯದಲ್ಲಿ ಪೊಲೀಸರ ಕಣ್ಣಿನಿಂದ ಅದೇಗೋ ತಪ್ಪಿಸಿಕೊಂಡಿದ್ರು. ಆದ್ರೆ ಪೊಲೀಸರು ಇವರ ಮೇಲೆ ಹದ್ದಿನ ಕಣ್ಣನ್ನೇ ಇಟ್ಟಿದ್ರು. ರಾಜ್ಗುರು, ಭಗತ್ ಸಿಂಗ್ ಹಾಗೂ ಚಂದ್ರಶೇಖರ್ ಆಜಾದ್ ಲಾಹೋರನ್ನ ಬಿಟ್ಟು ಹೋಗಿದ್ದು ಹೇಗೆ? ಅವರ ಮುಂದಿನ ನಿರ್ಧಾರ, ನಡೆಗಳು ಏನಾಗಿದ್ದುವು? ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೊತ್ತಿಕೊಂಡ ಈ ಕ್ರಾಂತಿಯ ಕಿಚ್ಚು ಮುಂದೆ ಹೇಗೆ ಪಸರಿಸ್ತಾ ಹೋಯಿತು? ತಿಳಿದುಕೊಳ್ಳೋಣ ನಮ್ಮ ಮುಂದಿನ ಅಧ್ಯಾಯದಲ್ಲಿ. ನೀವು ಕೇಳ್ತಾ ಇದ್ದೀರಾ ಭಗತ್ ಸಿಂಗ್ ಜೀವನಗಾಥೆಯ ಆಡಿಯೋ ಸಾರಾಂಶವನ್ನ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ ಜ್ಞಾನಭವನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.